ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ತಿಳ್ಕೊಡ್ತಾ ಇದ್ದೀನಿ ನೋಡಿ. ಕ್ಯಾನ್ವಾ ಅಪ್ಲಿಕೇಶನ್ನಲ್ಲಿ ನೀವು ಯೂಟ್ಯೂಬ್ ಥಂಬ್ನೇಲನ್ನು ಕ್ರಿಯೇಟ್ ಮಾಡೋದು ಹೇಗೆ ಅಂತಂದು ಇವತ್ತು ಹೇಳ್ಕೊಡ್ತೀನಿ ನೋಡಿ. ಕ್ಯಾನ್ವಾ ಅಪ್ಲಿಕೇಶನ್ ಇದೆ ಅಲ್ವಾ, ಅದರಲ್ಲಿ ನೀವು ಈಸಿಯಾಗಿ ಯೂಟ್ಯೂಬ್ ಥಂಬ್ನೇಲನ್ನು ಕ್ರಿಯೇಟ್ ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಕೊಳ್ಳಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ನಂತರ ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ನಿಮಗೆ ಬೇಕಾದರೆ ಅಪ್ಲಿಕೇಶನ್ ಪ್ಲೇಸ್ಟೋರ್ನಲ್ಲಿ ಅವೈಲೇಬಲ್ ಇದೆ, ಹೋಗಿ ಕ್ಯಾನ್ವಾ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನಿವಾಗ ಅಪ್ಲಿಕೇಶನಲ್ಲಿ ತೋರಿಸ್ತಾ ಇಲ್ಲ, ವೆಬ್ಸೈಟ್ನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಕ್ಯಾನ್ವಾ ಇದೆ ನೋಡಿ, ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಹತ್ತು ಎಮ್ ಬಿ ಇದೆ ನೋಡಿ ಇದ್ರದ್ದು. ನೆಕ್ಸ್ಟ್ ನಾನು ಗೂಗಲ್ನಲ್ಲಿ ಬಂದು ಕ್ಯಾನ್ವಾ ಅಂತ ಸರ್ಚ್ ಮಾಡ್ತೀನಿ ನೋಡಿ. ಕ್ಯಾನ್ವಾ ಅಂತ ಸರ್ಚ್ ಮಾಡಿದೆ, ಅದು ಇಲ್ಲಿ ನೋಡಿ ಕ್ಯಾನ್ವಾ ವೆಬ್ಸೈಟ್ ಬರ್ತಾಯಿದೆ ನೋಡಿ, ಫಸ್ಟ್ ವೆಬ್ಸೈಟ್. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬೇಕಾದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದನ್ನು ಕ್ಲಿಕ್ ಮಾಡ್ಕೊಂಡು ಕ್ಲಿಕ್ ಮಾಡ್ಕೊಂಡು ಈ ಪೇಜಿಗೆ ಬನ್ನಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಈ ಥರ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ನೋಡಿ, ಈಸಿಯಾಗಿ ಎಲ್ಲ ಥರದ್ದು ಟೆಂಪ್ಲೇಟ್ಸ್, ಯೂಟ್ಯೂಬ್ ಥಂಬ್ನೇಲ್ ಆಯಿತು, ನೀವು ಮ್ಯಾರೇಜ್ ಕಾರ್ಡ್ ಆಯಿತು, ಟೆಂಪ್ಲೇಟ್ಸ್, ಡಿಜಿಟಲ್ ಮಾರ್ಕೆಟಿಂಗ್, ಪ್ಲೇಯರ್ಸ್, ಅಷ್ಟು ಥರ ಇದರಲ್ಲಿ ಅವೈಲೇಬಲ್ ಅವೈಲೇಬಲ್ ಇದೆ ನೋಡಿ. ಇದೊಂದು ಮಸ್ಟ್ ಎಡಿಟಿಂಗ್ ಅಥವಾ ಡಿಸೈನಿಂಗ್ canva editing application ಅಂತ ಹೇಳ್ಬೋದು ನೋಡಿ. ಇದರಲ್ಲಿ ಎಲ್ಲ ಎ ಟು ಜೆಡ್ ಅಪ್ಲಿ ಈ ಅಪ್ಲಿಕೇಶನಲ್ಲಿ ಎ ಟು ಜೆಡ್ ಎಡಿಟಿಂಗ್ ಮಾಡ್ಬೋದು. ಅಂದರೆ ಯೂಟ್ಯೂಬ್ ಥಂಬ್ನೇಲ್ ಆಯಿತು, ಬ್ಯಾನರ್ ಆಯಿತು, ಡಿಸೈನ್ಸ್ ಆಯಿತು, ಯಾವುದೇ ಗ್ರಾಫಿಕ್ಸ್ ಬಗ್ಗೆ ಎಲ್ಲ ಎ ಟು ಜೆಡ್ ಮಾಡ್ಬೋದು ಈ ಈ ವೆಬ್ಸೈಟ್ನಲ್ಲಿ. ಇದು ಅಪ್ಲಿಕೇಶನ್ ಸತ ಇದೆ, ಹೋಗಿ ಪ್ಲೇಸ್ಟೋರ್ನಲ್ಲಿ ತೋರಿಸಿದ್ನಲ್ಲ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಇವಾಗ ಯೂಟ್ಯೂಬ್ ಥಂಬ್ನೇಲ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಬ ತೋರಿಸ್ತಾ ಇರ್ತೀನಿ. ಇಲ್ಲಿ ನೋಡಿ, ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಬಂದ್ಬಿಟ್ಟು ಫಸ್ಟಿಗೆ ನೀವು ಜಿಮೇಲ್ ಕೊಟ್ಟು ಸೈನಪ್ ಮಾಡ್ಕೋಬೇಕಾಗುತ್ತೆ ನೋಡಿ. ಎಲ್ಲರೂ ಜಿಮೇಲ್ ಕೊಟ್ಟು ಸೈನಪ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡಿ, ಇಲ್ಲೇ ಸರ್ಚ್ ಐಕನ್ನಲ್ಲಿ ಯೂಟ್ಯೂಬ್ ಥಂಬ್ನೇಲ್ ಅಂತ ಸರ್ಚ್ ಮಾಡಿ ನೋಡಿ. ನೋಡಿ, ಡಾಕ್ಯುಮೆಂಟ್ ಇದೆ, ಮೊಬೈಲ್ ವೀಡಿಯೋ ಇದೆ, ವೀಡಿಯೋಸ್ ಇದೆ, ಯೂಟ್ಯೂಬ್ ಥಂಬ್ನೇಲ್ ಇಲ್ಲೇ ತೋರಿಸ್ತಾ ಇದೆ ನೋಡಿ. ನೆಕ್ಸ್ಟ್ ಲೋಗೋ ಇದೆ, ಇನ್ಸ್ಟಾಗ್ರಾಮ್ ಪೋಸ್ಟ್ ಇದೆ, ರಿಸ್ಯೂಮ್ ಇದೆ, ಪೋಸ್ಟರ್ ಇದೆ ನೋಡಿ, ಇನ್ವಿಟೇಷನ್ ಇದೆ, ಡಾಕ್ಯುಮೆಂಟ್ಸ್ ಇದೆ, ಎಲ್ಲ ಥರ ಮಾಡ್ಬೋದು ಇದರಲ್ಲಿ. ನೆಕ್ಸ್ಟ್ ಇಲ್ಲಿ ನೋಡಿ, ನಾ ಯೂಟ್ಯೂಬ್ ಥಂಬ್ನೇಲ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಯೂಟ್ಯೂಬ್ ಥಂಬ್ನೇಲ್ ಅಂತ ಇದೆ. ಇಲ್ಲ ಅಂದರೆ ನಿಮಗೆ ಕಾಣಲಿಲ್ಲ ಅಂತಂದರೆ ಯೂಟ್ಯೂಬ್ ಥಂಬ್ನೇಲ್ ಅಂತ ಸರ್ಚ್ ಮಾಡ್ಕೊಳ್ಳಿ ನೋಡಿ. ಸರ್ಚ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಅವರೇ ಒಂದಿಷ್ಟು ಯೂಟ್ಯೂಬ್ ಥಂಬ್ನೇಲನ್ನು ಸಜೆಸ್ಟ್ ಮಾಡ್ತಾರೆ ನಿಮಗೆ. ಅವರೇ ಯೂಟ್ಯೂಬ್ ಥಂಬ್ನೇಲ್ ಒಂದಿಷ್ಟು ಗ್ರಾಫಿಕ್ಸ್, ಬ್ಯಾಕ್ಗ್ರೌಂಡ್ ಡಿಸೈನ್ಸ್ ಎಲ್ಲ ಅವರೇ ಡಿಸೈನ್ ಹೇಳ್ತಾರೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಬೇಕು ಅಂತ ಸೆಲೆಕ್ಟ್ ಮಾಡ್ಕೋದು. ಇದು ಪ್ರೋ ಇದ್ದಿದ್ದು ಪೇಮೆಂಟ್ ಮಾಡಿ ನೀವು ಅದಕ್ಕೆ ಸಬ್ಸ್ಕ್ರಿಪ್ಷನ್ ತೊಗೋಬೇಕಾಗುತ್ತೆ. ನೀವು ಇದರಲ್ಲಿ ಎಲ್ಲ ಎ ಟು ಜೆಡ್ ವರ್ಕ್ ಮಾಡ್ತೀನಿ ಅಂತಂದರೆ ನೀವು ಇದನ್ನು ಸಬ್ಸ್ಕ್ರಿಪ್ಷನ್ ತೊಗೊಂಡು ಚಲೋ ಅಂತ ಹೇಳ್ತೀನಿ. ಬರೀ ಯೂಟ್ಯೂಬ್ ಥಂಬ್ನೇಲ್ ಅಷ್ಟೇ ಮಾಡ್ತಿದ್ರೆ ನೀವು ಸಬ್ಸ್ಕ್ರಿಪ್ಷನ್ ತೊಗೊಬೇಡಿ, ಜಿಮೇಲ್ ಹಾಕ್ಕೊಂಡು ಲಾಗಿನ್ ಮಾಡ್ಕೊಳ್ಳಿ. ಆ ಮಂತಿಗೆ ಮೂರು ಫ್ರೀ ಇರ್ತವೆ ನೋಡಿ, ಆ ಫ್ರೀ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ, ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ಡೌನ್ಲೋಡ್ ಮಾಡ್ಕೊ, ಇದನ್ನು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾದ್ರೆ ನೋಡಿ, ಅವರೇ ಹಲವಾರು ಥರ ಸಜೆಷನ್ ಮಾಡ್ತಾರೆ. ಗೇಮಿಂಗ್ ಇದೆ, ಅರ್ನಿಂಗ್ ಇದೆ, ಕುಕ್ಕಿಂಗ್ ಇದೆ, ಲಾಗ್ ಇದೆ, ಲಾಗ್ ತಮ್ಮೇಲ್ಸ್ ತೋರಿಸ್ತಾರೆ ನೋಡಿ, ಅರ್ನಿಂಗ್ಸ್ ಇದೆ ನೋಡಿ, how to design the like pro ಅಂತಿದೆ, how to business ಅಂತಿದೆ ನೋಡಿ, ಫುಡ್ ಇದೆ, ಅರ್ನಿಂಗ್ಸ್ ಇದೆ, how to make money ಇದೆ. ಇದರಲ್ಲಿ ಯಾವ ಥರ ಬೇಕು ನೋಡಿ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನಿವಾಗ ಅರ್ನಿಂಗ್ಸ್ ಬಗ್ಗೆ ಒಂದು ಕ್ಲಿಕ್ ಮಾಡ್ಕೊತೀನಿ ನೋಡಿ, ನಾನು ಫ್ರೀಲಾನ್ಸರ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಈ ತಮ್ಮೇಲೆ ಮೇಲೆ ನೀವು ಬ್ಯಾಕ್ಗ್ರೌಂಡ್ ಇದು ಇಷ್ಟ ಆದರೆ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ how to become A ಅಂತಿದೆ ನೋಡಿ, ಇದನ್ನು ಎಡಿಟ್ ಮಾಡ್ಕೋಬೋದು. ನಿಮ್ಗೆ ನಿಮ್ಗೆ ಏನು ಬೇಕೋ ಅಲ್ಲಿ ಹಾಕೋಬೋದು ನೋಡಿ. ಇದ್ರ ಮೇಲೆ ಡಬಲ್ ಬ್ಯಾಕ್ ಕ್ಲಿಕ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ ನೋಡಿ, ಇಲ್ಲಿ ಎಡಿಟ್ ಮಾಡ್ಕೋಬೋದು ನೋಡಿ. ನೋಡಿ, how to make ಅಂತ ಮಾಡ್ತಾಯಿದ್ದೀನಿ ನಾನು. How to make money ಅಂತ ಮಾಡಿದೆ. ನೆಕ್ಸ್ಟ್ ಇದನ್ನು ಇಲ್ಲಿದೆ ನೋಡಿ, ಇದು ಇದನ್ನು ನೀವು ಜಾಸ್ತಿ ಮಾಡ್ಬೇಕಂದ್ರೆ ಇಲ್ಲಿದೆ ನೋಡಿ, ಇದನ್ನು ಇದು ಮಾಡ್ಕೊಳ್ಳಿ ನೋಡಿ. ನೆಕ್ಸ್ಟ್ ಇಲ್ಲಿದೆ ನೋಡಿ, ಇದನ್ನು ಇದನ್ನ ಸರ್ಸ್ಕೋಬೋದು. ನಿಮಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೋಬೋದು ಸರಿಯಾಗಿ. ನೆಕ್ಸ್ಟ್ ಪ್ಲೀ ಫ್ರೀಲಾನ್ಸರ್ ಮೇಲೆ ಅದನ್ನು ಕ್ಲಿಕ್ ಮಾಡ್ಕೊಂಡ್ರೆ ಅದನ್ನು ಎಡಿಟ್ ಮಾಡ್ಕೋಬೋದು. ನೆಕ್ಸ್ಟ್ ಇದರಲ್ಲಿ ಎ ಟು ಜೆಡ್ ನೀವು ಇದರಲ್ಲಿ ಯಾವ್ಯಾವ ಮಾರ್ಕ್ ಕಾಣ್ತಾ ಇದ್ರೂ ಅಷ್ಟು ಮಾರ್ಕ್ ಎಡಿಟ್ ಮಾಡ್ಕೋಬೋದು. ಬೇಕಾದ್ರೆ ಇದನ್ನು ಡಿಲೀಟ್ ಮಾಡ್ಬೋದು ನೋಡಿ, ಇದನ್ನು ನೀವು ಬೇಕಾದರೆ ಡಿಲೀಟ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಈ ಮಾರ್ಕ್ ಇದೆ ನೋಡಿ, ಇದನ್ನು ಡಿಲೀಟ್ ಮಾಡ್ಬೋದು, ಬೇಕಾದರೆ ಇಡ್ಬೋದು. ನೆಕ್ಸ್ಟ್ ಸ್ಟೈಲ್ ಆ್ಯಡ್ ಮಾಡ್ಬೋದು, ಎಫೆಕ್ಟ್ ಇದೆ, ಕ್ರಾಪ್ ಇದೆ ನೋಡಿ, ಫ್ಲಿಪ್ಪು ನೋಡಿ, ಅನಿಮೇಟ್ ಆ್ಯಡ್ ಮಾಡ್ಬೋದು. ಅನಿಮೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಅನಿಮೇಟೆಡ್ ಮೇಲೆ ಆ್ಯಡ್ ಮಾಡ್ಕೋಬೋದು ನೋಡಿ. ನೋಡಿ ಅನಿಮೇಟೆಡ್. ನೆಕ್ಸ್ಟ್ ಇಲ್ಲಿ ನೋಡಿ, ಅದು ಅದು ಮೂವ್ ಆಗ್ತಾಯಿದೆ ನೋಡಿ, ತೋರಿಸ್ತಾ ಇದೆ ನೋಡಿ. ಈ ಥರ ಅಟಿ ಅನಿಮೇಟೆಡ್ ಸತ ಸೆಟ್ ಮಾಡ್ಕೋಬೋದು. ನೆಕ್ಸ್ಟ್ ನೋಡೋಣ ನೋಡಿ, ನುಡ್ಜೆ ಇದೆ, ಎಲ್ಲ ಥರ ಇದರಲ್ಲಿದೆ ನೋಡಿ. ಮತ್ತು ಟೆಕ್ಸ್ಟ್ ಆ್ಯಡ್ ಮಾಡ್ಬೇಕಂತಂದರೆ ಇಲ್ಲಿದೆ ನೋಡಿ, ಪ್ಲೇ ಇಲ್ಲಿ ನೋಡಿ, ಮತ್ತು ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ನೆಕ್ಸ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವ ಥರ ಟೆಕ್ಸ್ಟ್ ಬೇಕು ನೋಡಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಬೇಕಾದ್ರೆ ಯಾವ ಥರ ಬೇಕು ನೋಡಿ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದನ್ನು ಬಿ ಆ್ಯಡ್ ಮಾಡ್ತೀನಿ ನೋಡಿ. ಮತ್ತು ಟೆಕ್ಸ್ಟಿಂದ ಆ್ಯಡ್ ಆಯಿತು ನೋಡಿ. ಈ ಥರ ಟೆಕ್ಸ್ಟ್ನಲ್ಲಿ ನೀವೇನು ಆ್ಯಡ್ ಮಾಡ್ತೀರಾ ನೋಡಿ, ಅದನ್ನ ಆ್ಯಡ್ ಮಾಡ್ಕೋಬೋದು. ನಾರ್ನ್ ಮನಿ ಅಂತ ಮಾಂಗ ನೋಡಿ, ಈ ಥರ ಮಾಡಿದೆ. ಅದನ್ನು ನೀವು ಟೆಕ್ಸ್ಟ್ ನಿಮಗೆ ಯಾವ ಥರ ಬೇಕು ನೋಡಿ, ಆ ಟೆಕ್ಸ್ಟನ್ನು ಸೆಟ್ ಮಾಡ್ಕೋಬೋದು ನೋಡಿ. ಟೆಕ್ಸ್ಟ್ ಮತ್ತು ಟೆಕ್ಸ್ಟ್ ಆಯಿತು. ನೆಕ್ಸ್ಟ್ ಬ್ರ್ಯಾಂಡ್ ಇದೆ, ಅಪ್ಲೋಡ್ಸ್ ಇದೆ. ಅಪ್ಲೋಡ್ಸ್ ಅಂದರೆ ಯಾವ್ದಾದ್ರು ಫೋಟೋ ಹಾಕ್ತಿದ್ರೆ ಫೋಟೋ ಹಾಕೋಬೋದು. ಆ ಡ್ರೈವ್ ಇದೆ, ಪ್ರೊಜೆಕ್ಟ್ಸ್ ಇದೆ ನೋಡಿ, ಆ್ಯಪ್ಸ್ ಇದೆ. ಈ ಆ್ಯಪ್ಸ್ ಯಾವ ಥರ ವರ್ಕ್ ಆಗುತ್ತೆ ನೋಡೋಣ ನೋಡಿ. ಇದರಲ್ಲಿ ಯಾವುದಾದ್ರೂ ಆ್ಯಪ್ಸದ್ದು ಲೋಗೋ ಹಾಕೊಂತಿದ್ರೆ ಹಾಕೋಬೋದು. ಚಾಟ್ ಜಿ ಪಿ ಟಿ ಆಯಿತು, ಸಾಂಗ್ಸ್ ಆಯಿತು, ಮ್ಯೂಸಿಕ್ಸದ್ದು ಹಾಕೋಬೋದು. ನೆಕ್ಸ್ಟ್ ಇದರಲ್ಲಿ ಎಲ್ಲ ಥರ ಮಾಡ್ತಾ ಯೂಟ್ಯೂಬ್ ತಮ್ಮೇಲನ್ನು ಸುಲಭವಾಗಿ ಇದರಲ್ಲಿ ಕ್ರಿಯೇಟ್ ಮಾಡ್ಬೋದು ನೋಡಿ. ಅವರೇ ಸಜೆಷನ್ ಮಾಡ್ತಾರೆ, ಅವ್ರ ತಮ್ಮೇಲ್ ಮೂಲಕ ಬ್ಯಾಕ್ಗ್ರೌಂಡ್ ಡಿಸೈನ್ ಮೂಲಕ ನೀವು ಇದರಲ್ಲಿ ಯೂಟ್ಯೂಬ್ ತಮ್ಮೇಲನ್ನು ಕ್ರಿಯೇಟ್ ಮಾಡ್ಬೋದು.
ಎಲ್ಲ ಎಡಿಟ್ ಮಾಡ್ಕೊಂಡು ಯೂಟ್ಯೂಬ್ ತಮ್ಮೇಲೆ ಸರಿಯಾಗಿ ಎಡಿಟ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲಿದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ಎರೋ ಮಾರ್ಕು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಡೌನ್ಲೋಡ್ ಮಾಡೋಕೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಳ್ಳಿ ಕ್ಲಿಕ್ ಮಾಡ್ಕೊಂಡ್ಮೇಲೆ ನೋಡಿ ಜೆ ಪಿ ಜಿ ಅಥವಾ ಪಿ ಎನ್ ಜಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮಗೆ ಡೌನ್ಲೋಡ್ ಆಗುತ್ತೆ ನೋಡಿ. ಈ ಥರ ನೀವು ಇದರಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಫ್ರೀಯಾಗಿ ಮೂರು ಮೂರು ಯೂಟ್ಯೂಬ್ ತಮ್ಮೇಲನ್ನು ಡೌನ್ಲೋಡ್ ಮಾಡ್ಕೋಬೋದು. ಜಾಸ್ತಿ ಬೇಕಂತಂದರೆ ನೀವು ಇದಕ್ಕೆ ಸಬ್ಸ್ಕ್ರಿಪ್ಷನ್ ತೊಗೋಬೇಕಾಗುತ್ತೆ ನೋಡಿ ಕಂಪಲ್ಸರಿಯಾಗಿ. ಇಲ್ಲಾಂದರೆ ನೀವು ಬದಲಿ ಬದಲಿ ಸ ಜಿಮೇಲ್ ಜಿಮೇಲ್ ಸೈನ್ ಅಪ್ ಮಾಡ್ಕೊತ ನೀವು ಇದರಲ್ಲಿ ಡೇ ಮೂರು ಮೂರು ತಮ್ಮೇಲೆ ಎಡಿಟ್ ಮಾಡ್ಕೊತ ಹೋಗ್ಬೋದು ನೋಡಿ.
ನೋಡಿ, ಹಾಗೆ ಮಾಹಿತಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್ ಮಾಡೋದು ಮರಿಬೇಡಿ.